ಪ್ರಾರ್ಥನಾ ಪತ್ರಿಕೆ, ದಿನಾಂಕ 3-6-2024, ಸೋಮವಾರ. ಶಿರೋನಾಮೆ: ವಾಕ್ಯದ ಕಾವಲು ಬುರುಜನ್ನು ಎಬ್ಬಿಸಿರಿ. ನೀವು ಕಾವಲುಗಾರರಾಗಿರುವ ಕಾರಣ ಬೆಳಕನ್ನು ಪ್ರಕಾಶಿಸುವ ವಾಕ್ಯದ ಕಾವಲು ಬುರುಜನ್ನು ಎಬ್ಬಿಸಬೇಕು. ಸೈತಾನನು ನೆಫಿಲಿಮ್ ಯುಗವನ್ನು ಸಂಪೂರ್ಣವಾಗಿ ಸೃಷ್ಟಿಸಿದನು. ಪ್ರಸ್ತುತ ಜನರು ಪ್ರಾರ್ಥನೆ ಮತ್ತು ವಾಕ್ಯದ ಪ್ರಮುಖ ಅಂಶಗಳಿಂದ ವಂಚನೆಗೊಳಗಾಗುತ್ತಿರುವ ಕಾರಣ ಪ್ರಪಂಚದಾದ್ಯಂತ ಸಭೆಗಳು ಮುಚ್ಚುತ್ತವೆ. ಸೈತಾನನು ಜನರು ತಮ್ಮ ಪ್ರಾರ್ಥನೆಗಳನ್ನು ಮತ್ತು ವಾಕ್ಯವನ್ನು ತಮ್ಮ ಮೇಲೆ ಕೇಂದ್ರೀಕರಿಸುವಂತೆ ಮೋಸಗೊಳಿಸುತ್ತಾನೆ. ಸತ್ಯವೇದವು ವಿಜ್ಞಾನ ಅಥವಾ ಇತಿಹಾಸದ ಪುಸ್ತಕವಲ್ಲ, ಆದರೆ 393 ತ್ರೈಕತ್ವ, 9 ಆಶೀರ್ವಾದಗಳು, 3 ಯುಗಗಳ ಉಳಿಸುವಿಕೆ ಬಗ್ಗೆ ಮಾತ್ರ ಮಾತನಾಡುತ್ತದೆ. ಒಬ್ಬ ವ್ಯಕ್ತಿಯು 393 ಅನ್ನು ಹಿಡಿದಿಟ್ಟುಕೊಂಡು ಪ್ರಾರ್ಥನಾ ಕಾವಲು ಬುರುಜನ್ನು ನಿರ್ಮಿಸಿದಾಗ ವಾಕ್ಯದ ಹರಿವು ಮತ್ತು ಉತ್ತರವು ಹಿನ್ನೆಲೆಯಾಗಿ ಗೋಚರಿಸುತ್ತದೆ. 393 ಬಂದರೆ ನನ್ನ ಸ್ವರೂಪ, ಆತ್ಮ ಮತ್ತು ಜೀವನದ ಮೇಲೆ ಅವನು ಅಥವಾ ಅವಳು ಕಾವಲು ಗೋಪುರವಾಗುತ್ತಾರೆ ಮತ್ತು ತನ್ನನ್ನು ಮತ್ತು ಇತರರನ್ನು ರಕ್ಷಿಸಿಕೊಳ್ಳುತ್ತಾರೆ. ವಾಕ್ಯದ ನೆರವೇರಿಕೆಗಾಗಿ ಸಮಯದ ವೇಳಾಪಟ್ಟಿ ಸ್ಪಷ್ಟವಾಗಿ ಅಸ್ತಿತ್ವದಲ್ಲಿದೆ, ಆದ್ದರಿಂದ ಅದನ್ನು ಅನುಸರಿಸಬೇಕಾಗಿದೆ. ಯಕೋಬೇದಳು ವಿಮೋಚನಕಾಂಡ 2ನೇ ಅಧ್ಯಾಯ ವಚನ 1ರಿಂದ 10, ಹನ್ನಳು 1ನೇ ಸಮುವೇಲ 1ನೇ ಅಧ್ಯಾಯ ವಚನ 9ರಿಂದ 11 ಮತ್ತು ಸ್ನಾನಿಕನಾದ ಯೋಹಾನನ ತಾಯಿ ಲೂಕ 1ನೇ ಅಧ್ಯಾಯ ವಚನ 11ರಿಂದ 20 ತಮ್ಮ ಮಕ್ಕಳಿಗೆ ಏನನ್ನು ರವಾನಿಸಿದ್ದಾರೆ ಎಂಬುದನ್ನು ಪೋಷಕರು ನೆನಪಿಸಿಕೊಳ್ಳಬೇಕು. ಶಿಕ್ಷಕರು ಉಳಿದವರು ಯೆಶಾಯ 6:13 ನಿಮ್ಮ ಮಕ್ಕಳಿಗಾಗಿ ಅಳಿರಿ, ಲೂಕ 23:28 ಮತ್ತು ನನ್ನ ಕುರಿಮರಿಗಳನ್ನು ಪೋಷಿಸು ಎಂಬ ವಾಕ್ಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಯೋಹಾನ 21 ವಚನ 15ರಿಂದ 18. ಸಭಾಮಂದಿರಗಳಿಗೆ ಹೋಗಲು ಪೌಲನು ಎಲ್ಲವನ್ನೂ ಸಿದ್ಧಪಡಿಸಿದನು. ಅಪೊಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 1ನೇ ವಚನ, 18ನೇ ಅಧ್ಯಾಯ 4ನೇ ವಚನ ಮತ್ತು 19ನೇ ಅಧ್ಯಾಯ 8ನೇ ವಚನ. ಕಾವಲು ಗೋಪುರವನ್ನು ನಿಖರವಾದ ವಾಗ್ದಾನದೊಳಗೆ ನಿರ್ಮಿಸಿದರೆ ಅದ್ಭುತವು ನಡೆಯುತ್ತದೆ. ಒಂದನೇ ಅಂಶ, ವಾಕ್ಯದ ಶಕ್ತಿ. ನೀವು ವಾಕ್ಯವನ್ನು ಹಿಡಿದಿಟ್ಟುಕೊಂಡು ಪ್ರಾರ್ಥಿಸಿದರೆ ಒಂದು ದಿನ ಆಕಾಶ ಮತ್ತು ಭೂಮಿಯನ್ನು ಸೃಷ್ಟಿಸಿದ ವಾಕ್ಯವು ನಿಮ್ಮ ಮೇಲೆ ಬರುತ್ತದೆ. ಇದು ಮರುಸೃಷ್ಟಿ ಮತ್ತು ವಾಕ್ಯದ ಶಕ್ತಿ. ಸರಳವಾಗಿ ಹೇಳುವುದಾದರೆ, ಸೃಷ್ಟಿಯ ಬೆಳಕು ಬಂದಿದೆ. ದೇವರ ನಿಖರವಾದ ವಾಕ್ಯದೊಂದಿಗೆ ಪ್ರಾರಂಭಿಸುವ ಮೂಲಕ ನೀವು ಅಂತ್ಯವನ್ನು ತಿಳಿದುಕೊಳ್ಳುವಿರಿ. ಆದಿ ಸಭೆಯ ಸದಸ್ಯರು ಮತ್ತು ಇಬ್ರಿಯರಿಗೆ 11ನೇ ಅಧ್ಯಾಯದ ಜನರು ಈ ಅಂತ್ಯವನ್ನು ತಿಳಿದಿದ್ದರು. ಯೆಶಾಯ 40ನೇ ಅಧ್ಯಾಯವು ಹೇಳುತ್ತದೆ, ನಮ್ಮ ದೇವರ ವಾಕ್ಯವು ಶಾಶ್ವತವಾಗಿದೆ. ಈ ವಾಕ್ಯವು ಬೆಳಕು ಮತ್ತು ದೇವರು. ಅಂತಿಮವಾಗಿ ದೇವರು ತನ್ನ ವಾಕ್ಯದ ಮೂಲಕ ಮಾತ್ರ ಕಾರ್ಯ ಮಾಡುತ್ತಾನೆ. ಎರಡನೆಯ ಅಂಶ, ರೆಮ್ನೆಂಟ್ಸ್. ಐಗುಪ್ತ, ಫಿಲಿಸ್ಟಿಯಾ, ಸಿರಿಯಾ, ಅಸೀರಿಯಾ, ಬೆಬಿಲೋನ್ ಮತ್ತು ರೋಮ್ ಯುಗಗಳನ್ನು ಒಳಗೊಂಡಿರುವ ಅತ್ಯಂತ ಅಪಾಯಕಾರಿ ಸಮಯಗಳಲ್ಲಿ ಈ ವಾಕ್ಯವು ನೆರವೇರಿತು. ಆ ಯುಗಗಳಲ್ಲಿ 7 ರೆಮ್ನೆಂಟ್ಸ್ ಅಸ್ತಿತ್ವದಲ್ಲಿದ್ದರು. ಈ ಸತ್ಯಗಳನ್ನು ಇಂದಿನ ರೆಮ್ನೆಂಟ್ಸರಿಗೆ ವಿವರಿಸಬೇಕು. ಮೂರನೆಯ ಅಂಶ, ಗುರಿ. ವಾಕ್ಯದ ಗುರಿಯು ಕತ್ತಲೆಯ ಶಕ್ತಿಗಳಿಂದ ವಂಚನೆಗೊಳಗಾದ ಎಲ್ಲ ಸಂತತಿಯನ್ನು ಗುಣಪಡಿಸುವುದು ಮತ್ತು ಅವರನ್ನು ಉತ್ತುಂಗ ಶಿಖರವನ್ನಾಗಿ ಮಾಡುವುದು. ಪ್ರಾರ್ಥನೆ ಮತ್ತು ವಾಕ್ಯವನ್ನು ತಿಳಿದುಕೊಳ್ಳುವ ಮೂಲಕ ನೀವು ಏಕಾಂಗಿಯಾಗಿ ಕಾವಲುಗಾರನ ಕಾವಲು ಬುರುಜನ್ನು, ಸಮಯ ಮತ್ತು ಸ್ಥಳವನ್ನು ಮೀರಿದ ಕಾವಲು ಬುರುಜನ್ನು ಮತ್ತು 237 ರಾಷ್ಟ್ರಗಳು ಮತ್ತು 5,000 ಬುಡಕಟ್ಟುಗಳಿಗೆ ಕಾವಲು ಬುರುಜನ್ನು ನಿರ್ಮಿಸಬಹುದು. ಇದಲ್ಲದೆ ಈಗಾಗಲೇ ಇಲ್ಲಿರುವ ಬಹುಜನಾಂಗೀಯ ಜನರನ್ನು ಚೆನ್ನಾಗಿ ನೋಡುವ ಅವಶ್ಯಕತೆ ಇದೆ, ಏಕೆಂದರೆ ಅವರಲ್ಲಿ 237 ರಾಷ್ಟ್ರಗಳು ಮತ್ತು 5,000 ಬುಡಕಟ್ಟುಗಳು ಅಸ್ತಿತ್ವದಲ್ಲಿವೆ. ಒಡಂಬಡಿಕೆ ಪ್ರಾರ್ಥನೆ. ದೇವರೇ, ನಾನು ಸಾಗುವ ಹಾದಿಯಲ್ಲಿ ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ರೆಮ್ನೆಂಟ್ಸರನ್ನು ಉಳಿಸುವ ಕಾರ್ಯಗಳು ನಡೆಯಲಿ. ನನ್ನನ್ನು ಆಶೀರ್ವದಿಸಿದ ನಿನಗೆ ನಾನು ಎಲ್ಲ ಮಹಿಮೆಯನ್ನು ಸಲ್ಲಿಸುತ್ತೇನೆ. ನಿನಗೆ ಅನಂತ ಮಹಿಮೆಯು ಸಲ್ಲಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.